2 ತಿಂಗಳುಗಳ ಕಾಲ ನಡೆಯುವಂತಹ ಶಬರಿಮಲೆ ಯಾತ್ರೆಗೆ ಕೆಲವು ದಿನಗಳು ಬಾಕಿ ಇದೆ. ಶಬರಿಮಲೆ ದೇಗುಲ ನವೆಂಬರ್ 16ರಂದು ಸಂಜೆ 5 ಗಂಟೆಗೆ ಮಂಡಲ ಮಕರ ಜ್ಯೋತಿ ಯಾತ್ರೆಗೆ ತೆರೆಯಲಿದೆ. ನವೆಂಬರ್ 1ರಿಂದ ವರ್ಚುವಲ್ ಕ್ಯೂ ಬುಕಿಂಗ್ ಆರಂಭವಾಗಲಿದೆ ಎಂದು ದೇವಸ್ವಂ ಮಂಡಳಿ ತಿಳಿಸಿದೆ. ಶಬರಿಮಲೆ ಅಯ್ಯಪ್ಪ ದೇವಾಲಯವು ಮುಂಬರುವ ಮಂಡಲೋತ್ಸವಕ್ಕೆ ಸಿದ್ಧಗೊಂಡಿದ್ದು, ನವೆಂಬರ್ 16ರಂದು ಪ್ರಾರಂಭವಾಗಿ ಡಿಸೆಂಬರ್ 27ರಂದು ಮುಕ್ತಾಯಗೊಳ್ಳಲಿದೆ. ತಿರುವಾಂಕೂರು ದೇವಸ್ವಂ ಮಂಡಳಿ ನವೆಂಬರ್ 1ರಿಂದ ದರ್ಶನಕ್ಕಾಗಿ ವರ್ಚುವಲ್ ಕ್ಯೂ ಬುಕಿಂಗ್ ತೆರೆಯಲಿದೆ ಎಂದು ಘೋಷಿಸಿದೆ. ಮಂಡಳಿಯ ಪ್ರಕಾರ ವರ್ಚುವಲ್ ಕ್ಯೂ ವ್ಯವಸ್ಥೆಯ ಮೂಲಕ ದಿನಕ್ಕೆ ಗರಿಷ್ಠ 70,000 ಯಾತ್ರಾರ್ಥಿಗಳು ದೇವಾಲಯಕ್ಕೆ ಭೇಟಿ ನೀಡಲು ಅವಕಾಶ ಇರುತ್ತದೆ. ಆದರೆ ಸ್ಪಾಟ್ ಬುಕಿಂಗ್ ಅನ್ನ ದಿನಕ್ಕೆ 20,000 ಭಕ್ತರಿಗೆ ಮಿತಿಗೊಳಿಸಲಾಗಿದೆ. ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ಮಹಾರಾಷ್ಟ್ರದಿಂದ ಸಾವಿರಾರು ಭಕ್ತರು ಇಲ್ಲಿಗೆ ಆಗಮಿಸುತ್ತಿದ್ದಾರೆ. ಅಯ್ಯಪ್ಪ ದರ್ಶನಕ್ಕೆ ಆನ್ಲೈನ್ ಬುಕಿಂಗ್ ಕಡ್ಡಾಯವಾಗಿದ್ದು, ಭಕ್ತರು ಪ್ರತಿದಿನ ವೆಬ್ಸೈಟ್ನಲ್ಲಿ ಬುಕಿಂಗ್ ಆಗಿ ಕಾಯುತ್ತಿದ್ದಾರೆ. ನವೆಂಬರ್ 16ರಂದು ಸಂಜೆ 5 ಗಂಟೆಗೆ ದೇವಸ್ಥಾನ ಆರಂಭ. ಡಿಸೆಂಬರ್ 27ರಂದು ಮಂಡಲ ಪೂಜೆ ಮುಗಿದ ಬಳಿಕ ದೇಗುಲ ಮುಚ್ಚಲಿದೆ. ಡಿಸೆಂಬರ್ 30ರಂದು ಮಕರ ಜ್ಯೋತಿ ತೀರ್ಥಾಟನೆಗಾಗಿ ಮತ್ತೆ ತೆರೆಯಲಿದೆ. 2026 ಜನವರಿ 14ರಂದು ಮಕರ ಜ್ಯೋತಿ ದರ್ಶನ ನಡೆಯಲಿದೆ. ಜನವರಿ 20ರಂದು ದೇಗುಲ ಮುಚ್ಚಲ್ಪಡುತ್ತದೆ.